news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಚಳಿ ಗಾಳಿ ಮಳೆಯನ್ನದೆ ಬಾಣಂತಿ ಮಗುವನ್ನೇ ಹೊರಗೆ ಇಟ್ಟಿದ್ದ ಕಾಡುಗೊಲ್ಲ ಸಮುದಾಯದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಮೂರು ಪುಟ್ಟ ಮುದ್ದು ಮಹಾಲಕ್ಷ್ಮಿಯರನ್ನ ಮನೆ ಸೇರಿಸಿದ ರಾಜ್ಯ ಮಹಿಳಾ ಅಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ. ಬಿಸಾಡಿಹಳ್ಳಿ ಕಾಡುಗೊಲ್ಲರ ಹಟ್ಟಿಯನ್ನ ದತ್ತು ಪಡೆದ ಮಹಿಳಾ ರಾಜ್ಯಾಧ್ಯಕ್ಷ ನಾಗಲಕ್ಷ್ಮಿ ಚೌಧರಿ. ಮೂಢನಂಬಿಕೆಗೆ ಮಾರು ಹೋಗಿದ್ದ ಕಾಡುಗೊಲ್ಲರು. ಚಳಿ ಗಾಳಿ ಮಳೆಯನ್ನದೆ ಬಾಣಂತಿ ಮಗುವನ್ನೇ ಹೊರಗೆ ಇಟ್ಟಿದ್ದ ಕಾಡುಗೊಲ್ಲ ಸಮುದಾಯ. ಕಾಡುಗೊಲ್ಲ ಬಾಣಂತಿಯ ಮಹಿಳೆಯರ ಪಾಲಿಗೆ ಶ್ರೀಕೃಷ್ಣನ ರೂಪದಲ್ಲಿ ಕಂಡ ಮಹಿಳಾ ಆಯೋಗ ರಾಜ್ಯ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಕಾಡುಗೊಲ್ಲ ಮೂಢನಂಬಿಕೆಗೆ ಬಾಣಂತಿ ಮಹಿಳೆಯರು ಹಾಗೂ ಪುಟ್ಟ ಕಂದಮ್ಮಗಳ ಪರದಾಟವಾಗಿತ್ತು. ಅದನ್ನ ಗಮನಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮಸ್ಥರಿಗೆ ಹಾಗೂ ಆ ಕುಟುಂಬಗಳ ಮನವನ್ನ ಒಲಿಸಿ ಮೂಢನಂಬಿಕೆಗಳ ಬಗ್ಗೆ ಅರಿವನ್ನ ಮೂಡಿಸಿ ಕಂದ ಮಕ್ಕಳಿಗೆ ಹೊಸ ಬಟ್ಟೆಯನ್ನ ತೊಡಿಸಿ ಮೂರು ಜನ ಬಾಣಂತಿಯರು ಹಾಗೂ ಮಕ್ಕಳನ್ನ ಅವರವರ ಮನೆಗಳಿಗೆ ತಾವೇ ತೆರಳಿ ಮನೆಗೆ ಸೇರಿಸಿದ್ರು. ಮನೆ ಸೇರಿದ ಬಾಣಂತಿಯರು ತಮಗೆ ನೆರವನ್ನ ಮಾಡಿಕೊಟ್ಟ ನಾಗಲಕ್ಷ್ಮಿ ಚೌಧರಿ ಅವರ ಹೆಸರನ್ನ ತಮ್ಮ ಮಗುವಿಗೆ ನಾಮಕರಣ ಮಾಡಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಈ ಹಿಂದೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಎರಡು ಮನೆಗಳ ಚಾವಣಿಗಳು ಸೋರುತ್ತಿದ್ದದನ್ನ ಕಂಡು ತಕ್ಷಣ ಗ್ರಾಮ ಪಂಚಾಯಿತಿಯ ನೆರವಿನಿಂದ ಮನೆಗಳಿಗೆ ಶೀಟಿನ ವ್ಯವಸ್ಥೆಯನ್ನ ಮಾಡಿ ತಾಲೂಕು ದಂಡಾಧಿಕಾರಿ ಮಂಜುನಾಥ್ ಮಗು ಹಾಗೂ ಬಾಣಂತಿ ಅವರಿಗೆ ಅವಶ್ಯಕತೆ ಇರುವ ವಸ್ತುಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿರುವ ಎಲ್ಲಾ ಕಾಡುಗೊಲ್ಲರ ಹಟ್ಟಿಗಳಿಗೆ ಭೇಟಿಯನ್ನ ನೀಡಿ ಗ್ರಾಮಗಳಲ್ಲಿ ಯಾವುದೇ ಮೂಢನಂಬಿಕೆಗಳು ಇರಬಾರದು, ಯಾವುದೇ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು, ಗ್ರಾಮಸ್ಥರು ಮೂಢನಂಬಿಕೆಯಿಂದ ಹೊರಬರಬೇಕು, ಹೆಣ್ಣು ಮಕ್ಕಳು ಮನೆಯಲ್ಲಿ ಈ ಮೂಢನಂಬಿಕೆಗಳನ್ನ ಆಚರಿಸಬಾರದು ಎಂದು ತಿಳಿಸಿದ್ರು. ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏಳು ಕಾಡುಗೊಲ್ಲರ ಹಟ್ಟಿಗಳು. ಕೊರಟಗೆರೆ ತಾಲೂಕಿನಲ್ಲಿ ನಲವತ್ತೊಂಬತ್ತು ಕಾಡುಗೊಲ್ಲರ ಗ್ರಾಮಗಳಿವೆ. ಎಲ್ಲ ಗ್ರಾಮಗಳಲ್ಲೂ ಮೂಢನಂಬಿಕೆ ಮುಂದುವರಿಯುತ್ತಿದೆ. ಮಾನ್ಯ ಗೃಹ ಸಚಿವರು, ತುಮಕೂರು ಉಸ್ತುವಾರಿ ಸಚಿವರು, ಕೊರಟಗೆರೆ ತಾಲೂಕಿನ ಶಾಸಕರು ಡಾಕ್ಟರ್ ಜಿ ಪರಮೇಶ್ವರ್ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾರೆಯೇ ಎಂದು ಕಾದು ನೋಡಬೇಕಾಗಿದೆ.
ತಾಯಿ ಬರ್ಲಿ.
ಅಮ್ಮ ಬರ್ರಿ, ಇಲ್ಬಮ್ಮ ಇಲ್ಬಾ. ಮಂಜುನಾಥ್
ಆಯ್ತು ಹೇಳಿ ಬರ್ತಾರೆ ಮೇಡಮ್.
ತಾಯಿ ನಮ್ಮ ಮುಂದೆ ಬನ್ನಿ. ನೀನ್ ಬಾ. ಅವ್ರು ಮಾಡಿರೋರ್ನ ಸೀದಾ ಎಲ್ಲಿ ಕಳಿಸ್ತಾರೆ?
ಇವ್ರು ಹೇಳೋದೇನ್ ಪ್ರಕಾರ ನೀನೇ ಎತ್ತಿಟ್ಟಿದ್ಯಲ್ಲ, ಅವ್ರೇನ್ ಬಂದ್ ನೋಡಿದ್ರ ನಿನ್ಗೆ ರಾತ್ರಿ ಹೊತ್ತು ಬರೋರ ನೋಡೋದಕ್ಕೆ ಅಂತ ಕೇಳ್ತಿದಾರೆ ಮೇಡಮ್ ನನ್ಗೆ.
ಅವ್ರಿಗೆ ಗೊತ್ತಿಲ್ಲ, ನಾವು ಪೇಪರಲ್ಲಿ ಬಂದಿತ್ತು. ಆಮೇಲೆ ನಮ್ಗೆ ನಮ್ದು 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 ಒಂದ್ ಕಮಿಷನ್ ಇದೆ.
ಇಲ್ಲೆಲ್ಲ ನನಗ್ ಬೈಕೊಂತ ಇದಾರ ಅಲ್ಲ ಅಲ್ಲ, ಇರೋ ವ್ಯವಸ್ಥೆ ಮಾಡ್ರಿ ಇರತಕ್ಕೆ ಅಂತ. ಅದೇ ಹೇಳಿವ್ರಲ್ಲ, ಮನೆ ಮನೆಗೆ ನಲ್ಲಿ ಹಾಕಕ್ ಹೇಳಿದಾರಲ್ಲ.
ಇರತ್ತಾಗೇನೆ ನೀರ್ ಕೇಳೋದು ಅವ್ರು.
ನೀರ್ ಮನೆ
ಅಲ್ಲ ನೀವ್ ಇರೋತ್ತಾಗೆ ಇದು ಬೇಕಲ್ವಾ, ಬಾತ್ರೂಮ್ ಬೇಕಲ್ವಾ? ಮನೆಗೆ ಮನೆಗೆ ಹೇಳ್ತಾ ಇರೋದು. ಮನೆ ಮಾಡಿಸ್ತೀನಿ ಬಿಡು, ಮಾಡಿಸ್ತೀನಿ ಬಿಡು. ಎಷ್ಟನೇ ಕ್ಲಾಸು
ಸೆಕೆಂಡ್ ಇಯರ್.
ನೀನು? ನೀನು ಈಗ ಶಾ ಹೋಗ್ತಾ ಇದ್ದೀರಾ ಕಾಲೇಜ್ಗೆ ಇಲ್ವಾ? ಹೋಗ್ತಾ ಹೋಗ್ತಾ ಇದ್ದೀರಾ?
ಹೋಗ್ತಾ ಹೋಗ್ತಿಲ್ಲ.
ನೀನ್ ಬಿಟ್ಬಿಟ್ಯಾ?
ಅವ್ರು ಹೋಗ್ತಿಲ್ಲ.
ನೀ ಯಾಕೆ ಬಿಟ್ಬಿಟ್ಟೆ?
ಬೇಡ.
ಯಾರು ಯಾಕಂತೆ?
ಮನೆ.
ಎಷ್ಟನೇ ಕ್ಲಾಸ್ ಓದ್ಬಿಟ್ಟೆ?
S L C last.
Bus ಇಲ್ಲ, ಒಬ್ರೇ ಹೋಗ್ತಾರೆ ಒಬ್ರೇ ಬರ್ತಾರೆ ಅಂತ ಮೇಡಮ್.
ಒಬ್ರೇ ಹೋಗ್ತಾರೆ, ಬಸ್ಸಿನ ವ್ಯವಸ್ಥೆ ಇಲ್ಲ.
ಅದು
ಇಲ್ಲಿಂದ ಎರಡ್ ಕಿಲೋಮೀಟರ್ ಹೋಗ್ಬೇಕು ಮೇಡಮ್. ಇವತ್ತು ಬಸ್ಸಿಗೆ ಲೇಟ್ ಆಯ್ತು ಅಂತಾನೆ ಹೋಗಿಲ್ಲ ಅವರು.
ತೆಗಿ ಫೋನ್ ತೆಗಿ, ಫೋನ್ ತೆಗಿ.
ಬಸ್ ಲೇಟ್ ಆಗುತ್ತೆ, ಹೋಗಕ್ಕಾಗಲ್ಲ ಬರಕ್ಕಾಗಲ್ಲ ಅಂತಲೇ ಹೋಗಲ್ಲ ಮೇಡಮ್. ಬಸ್ಸೇ ಇಲ್ಲ, ಅದೇ ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ.
ಈಗ ಬಸ್ ಹಾಕ್ಸ್ಕೊಡ್ತೀನಿ, ಕಳಿಸ್ತೀರಾ ಶಾಲೆಗೆ ಕಾಲೇಜ್ಗೆ? ಯಾರು ನಿಮ್ ತಂದೆ ತಾಯಿ?
ಇಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ.
ಎಲ್ಲಿ ಹೊರಗಡೆ ಅಂದ್ರೆ ಹೇಳು, ಅದಕ್ ಹೋಗೋರು ಏನ್
ಹೊಲ ಹತ್ರ
S S L C second P U.
ಕೇಳು. ಏ ಓದ್ತೀಯನೆ, ನಾನ್ ಬಸ್ ಹಾಕ್ಸ್ತೀನಿ, ಓದ್ಬೇಕು ನೀನ್, ನನ್ನಂಗ ಆಗಲ್ವಾ? ಹ ಏನ್ ಮಾಡ್ತಾರೆ ನಿನಗೆ ಆಮೇಲೆ ಮದುವೆ ಮಾಡ್ತಾರೆ. ಅವ್ರಿಗೆಲ್ಲ ಹೇಳಕ್ ಇಷ್ಟಪಡ್ತೀನಿ, ನಾನು ಈ ಊರಿಗೆ ಬಂದಿದ್ದು ಪೇಪರ್ ಅಲ್ಲಿ ಡೆಲ್ಲಿಯಿಂದ ಒಂದು ಲೆಟರ್ ಬಂತು ನನಗೆ, ನಾವು ಪೇಪರ್ ಅಲ್ಲೆಲ್ಲ ನೋಡಿದ್ವಿ. ಅಂದ್ರೆ ಆ ಊರಿಂದ ಬಾಣಂತಿಯರ್ನ ಹೊರಗಿಟ್ಟಿದ್ದಾರೆ, ಅದು ಮಾನವೀಯತೆಗೆ ದೂರ, ಮತ್ತೆ ಆ ಊರಲ್ಲಿ ದೂರ ಇಟ್ಟಿರೋ ಒಂದು ಮಗುನು ಸಹ ಸತ್ತೋಗುತ್ತೆ.
ಬನ್ನಿ.
ಸೊ ಹಾಗೆ ಮಾಡಬಾರ್ದು ಅಂತ ಹೇಳಿದಾಗ ನಾನು ಇಲ್ಲಿಗೆ ಬರ್ತೀನಿ. ಅಂದ್ರೆ ಈ ಪುಟ್ಟ ಮಗಳು ನನ್ನನ್ನು ಕರ್ಕೊಂಡ್ ಬರ್ತಾಳೆ ಈ ಊರಿಗೆ, ಬಿಸಾಡಳ್ಳಿ ಊರಿಗೆ. ಇದು ನಿಜವಾದ ಈ ಇವಳು ನಿಜವಾಗ್ಲೂ ನಿಮ್ ಲಕ್ಷ್ಮಿನೇ. ಅವಳು ಇರ್ಲಿಲ್ಲ ಅಂದಿದ್ರೆ ನಾನ್ ಬರ್ತಿರ್ಲಿಲ್ಲ, ಹೌದಲ್ಲ? ಅದು ಬಿಸಾಡಳ್ಳಿ ಕೊರಟಗೆರೆ ನಾನ್ ಎಲ್ಲಿ ಬರ್ತಿದ್ದೆ, ನಾ ಬರ್ತಿರ್ಲಿಲ್ಲ. ನಿಜವಾಗ್ಲೂ ಶ್ರೀಕೃಷ್ಣ ಪರಮಾತ್ಮ ನಿಮ್ಗೆ ಲಕ್ಷ್ಮಿನೇ ಕಳ್ಸಿದಾನೆ. ಆ ಲಕ್ಷ್ಮಿಯಿಂದ ಈ ಲಕ್ಷ್ಮಿ ಬಂದ್ಲು. ನಾನು ನಾಗಲಕ್ಷ್ಮಿ.
ಅವಳು ನೋಡ ನಗ್ತಾ ಇದ್ದಾಳೆ. ನಾನು ಆ ಮಾತು ಹೇಳಿದ ತಕ್ಷಣ ದೇವ್ರ ಲೀಲೆ ಅನ್ನೋದು. ನಾನ್ ಲಕ್ಷ್ಮಿ ಅಂದ್ರೆ ಆ ಮಗು ನಗ್ತಾ ಇದೆ ಅಂದ್ರೆ ಆ ಲಕ್ಷ್ಮಿ ನಿಮಗ್ ನಿಜವಾಗ್ಲೂ ಲಕ್ಷ್ಮಿ ತಂದಿದ್ದಾಳೆ. ಹೌದಾ ಇಲ್ವಾ? ಎಲ್ಲಿ ಊರವ್ರು ಒಪ್ಕೋತೀರಾ ಇಲ್ವಾ? ಈ ಮಗು ನಿಮಗೆಲ್ಲ ಭಾಗ್ಯ ತಂದಿಲ್ವಾ? ತಂದಿದೆ ಅಲ್ಲ? ನೀವು ಈ ಊರನ್ನ ಇಡೀ ಬದಲಾವಣೆ ಆಗೋದನ್ನ ನೋಡ್ತೀರಾ. ಅದೇ ಈ ಮಗು ಈ ಲಕ್ಷ್ಮಿ ತಂದಿರೋ ವರ. ಸೊ ಹಾಗಾಗಿ ನೀವೆಲ್ಲ ಊರ್ನಲ್ಲೂ ಈ ಬಾಣಂತಿಯರ್ನ ಹೊರಗಡೆ ಇಡೋ ಪದ್ಧತಿ ಇಲ್ಲಿಗೆ ಕಡೆ ಆಗ್ಬೇಕು. ನಿಮ್ಮೂರೇ ದೊಡ್ಡ ಮಾದರಿಯಾಗಿ ನಿಂತ್ಕೋಬೇಕು. ಆ ಹೌದಲ್ವಾ?
ಆಯ್ತು ಮೇಡಮ್ ಅವರೇ.
ಎರಡು ಮಗು ಮೂರಿದೆ. ಆ ತಾಯಿ ಇನ್ನೊಂದು
ಹಾಂ
ನಮಸ್ಕಾರ. ಈ ದಿನ ನಾವು ಕೊರಟಗೆರೆ ತಾಲೂಕು ತೋವಿನಕೆರೆ ಗ್ರಾಮ ಪಂಚಾಯಿತಿಯ ಬೀಸಾಡಿಹಳ್ಳಿ ಏನು ನಾವು ವಿಶೇಷವಾಗಿ ಇಲ್ಲಿ ಆ, ನಮ್ಮ ಆ, ಗೊಲ್ಲ ಸಮುದಾಯದ ಜನರು ಹೆಚ್ಚಿರ್ತಕ್ಕಂಥ ಬೀಸಾಡಿಹಳ್ಳಿಯಲ್ಲಿ ಆ, ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ದಿನ ಆ, ಬಂದು ಗ್ರಾಮದಲ್ಲಿ ಒಂದು ಏನು ವಿಶೇಷ ಹಬ್ಬದ ರೀತಿಯಲ್ಲಿ ಆಚರಣೆಯನ್ನ ನಾವು ನೋಡಿದ್ವಿ. ಇದರ ಹಿನ್ನೆಲೆ ಏನು ಅಂತಂದ್ರೆ, ನಾವು ಈ ಹಿಂದೆ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ಬಾಣಂತಿ ಹಾಗೂ ಬಾಣಂತಿ ಆದ ನಂತರ ಮಗು ಜನಿಸಿದ, ಆ, ಈಗಷ್ಟೇ ಜನಿಸಿದ ಮಗು ಮ- ಮಕ್ಕಳನ್ನ ಇಬ್ರನ್ನೂ ಕೂಡ ಮನೆಯಿಂದ ಹೊರಗಡೆ ಇಡುವಂತ ಒಂದು ಆ, ಮೂಢ ಆಚರಣೆ ಇತ್ತು. ಅದು ಆ, ರಾಷ್ಟ್ರೀಯ ಆ, ಮಹಿಳಾ ಆಯೋಗದ ಒಂದು ಸುದ್ದಿಯಿಂದ ನಮ್ಮ ನ- ನಮ್ಮೆಲ್ಲರ ಗಮನಕ್ಕೆ ಬಂದ ನಂತರ ಈ ಹಿಂದೆನೂ ಕೂಡ ಇಂಥದ್ದನ್ನ ಆಚರಣೆಯನ್ನ ತಡೆಗಟ್ಟಕ್ಕೋಸ್ಕರ ಎಲ್ಲ ಆ, ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡಲಾಗಿದ್ರು.
ಹ್ಞೂ ಹೇಳಪ್ಪ.
ನನ್ನ ಹೆಸರು ರೂಪಾ. ನಾನು ಹುಟ್ಟು ಬೆಳೆದಿದ್ದೂರು ಬಿಸಾಡಿಹಳ್ಳಿ. ಸೊ ಇಲ್ಲಿ ಒಂದು ಪೇಷಂಟ್ನ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಒಂದು ಆಟೋನೂ ಇಲ್ಲ, ತುಂಬಾ ಪ್ರಾಬ್ಲಮ್ಮು. ಹಾಗಾಗಿ ಸ್ಕೂಲ್ಗೆ ಹೋಗ್ಬೇಕು ಅಂತಂದ್ರೂ ಇವಾಗ ಒಂದು ಬಸ್ ಇಲ್ಲ, ಕ್ಲಾಸ್ಗೆ ಮಿಸ್ ಆಗಬೇಕು. ಸೊ ನಮ್ಗೆ ಸ್ಟಡಿ ಮಾಡಬೇಕು ಅಂದ್ರೆ ಪ್ರತಿಯೊಂದಕ್ಕೂ ತೊಂದರೆ ಇದೆ ಊರಲ್ಲಿ.
ಹ್ಮ್
ಆ, ಹಾಗಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬಸ್ಸು, ಆಟೋ ಅದೆಲ್ಲ.
ಹ್ಮ್ ನಿಮ್ಮೂರಲ್ಲಿ ಒಂದು ಇಲ್ಲಿ ಏನೇನು ಮೂಲಭೂತ ಸೌಕರ್ಯಗಳ ಸಮಸ್ಯೆ ಇದೆಯಪ್ಪ?
ಆ,
ನಿಮ್ಮೂರಲ್ಲಿ ರಸ್ತೆದಿರ್ಬೋದು, ಚರಂಡಿದಿರ್ಬೋದು.
ಹಾ, ರಸ್ತೆ ಮತ್ತೆ ಚರಂಡಿ, ನೀರಿನ ವ್ಯವಸ್ಥೆ ಕೂಡ ಏನೂ ಇಲ್ಲ. ಪ್ರತಿಯೊಂದಕ್ಕೂ ಕಷ್ಟ ಇದೆ ಇಲ್ಲಿ.
ಹ್ಮ್
ಆ, ಆಟೋ ಇಂದ ಮತ್ತೆ ಬಸ್ಸು, ಕರೆಂಟು,
ಕರೆಂಟು.
ಪ್ರತಿಯೊಂದು ಸಮಸ್ಯೆ ಇದೆ.
ಹಾ, ಪ್ರತಿಯೊಂದು ಕೂಡ.
ಯಾವ ಗ್ರಾಮ ಪಂಚಾಯತಿ ಸೇರುತ್ತಪ್ಪ ಈ ಗ್ರಾಮ?
ತೋವಿನಕೆರೆ. ಹಾ ಸರ್.
ತೋವಿನಕೆರೆ ಗ್ರಾಮ ಪಂಚಾಯತಿ ಸೇರುತ್ತೆ. ಜೊತೆಗೆ ಇಲ್ಲಿಂದ ನೀವು ತೋವಿನಕೆರೆಗೆ ಹೋಗ್ಬೇಕು ಏನಾದ್ರು ಬಸ್ ಮತ್ತು ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಅಲ್ಲಿಗೆ?
ಹಾ, ಎರಡೂವರೆ ಎರಡೂವರೆ ಮೂರು.
ಮೂರು ಕಿಲೋಮೀಟರ್ ಆಗುತ್ತೆ.
ಹಾ ಸರ್.
ಎಲ್ಲಾ ಮಕ್ಕಳು ಕೂಡ ಶಾಲೆಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗಿ ಹೋಗ್ಬೇಕಾ?
ಹಾ, ಇಲ್ಲಿಂದ ಅಲ್ಲಿಗೆ ನಡ್ಕೊಂಡೇ ಹೋಗ್ಬೇಕು.
ಹ್ಮ್ ಹ್ಮ್
ಒಂದ್ ಆಟೋ ಕೂಡ ಬಿಟ್ಟಿಲ್ಲ. ನಾವು ಅವಾಗಿಂದಾನು ಕೇಳ್ಕೊಂಡೆ ಬಂದ್ವಿ.
ಹ್ಮ್
ಸೊ ಹಾಗಾಗಿ ಯಾರು ಅದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಇವಾಗಾದ್ರೂ ಏನಾದ್ರು ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಅಷ್ಟೇ ಸರ್.
ಹೆಸರು ರಕ್ಷಿತಾ. ನಮ್ಮ ಮನೆ ಸೋರದ್ರಿಂದ ನಾವು ಅಲ್ಲಿ ರೂಮಲ್ಲಿದ್ದು, ಈಗ ನಮ್ಮ ಮನೆಗೆ ಗ್ರಾಮ ಪಂಚಾಯತಿಯಿಂದ ಸೀಟೆಲ್ಲ ಹಾಕ್ಸಿ ನಮ್ಮ ಮನೆ ರೆಡಿ ಮಾಡಿ ಒಳಗೆ ಬಿಟ್ಟವ್ರೆ. ಈಗೇನು ತೊಂದರೆ ಇಲ್ಲ.
ಹ್ಮ್
ಹ್ಮ್
ಮೊದ್ಲು ಅಂದ್ರೆ ಎಷ್ಟು ದಿನ ಆಯ್ತಪ್ಪ ಅಲ್ಲಿಗೆ ಹೋಗಿ? ಏನ್ ಡೆಲಿವರಿ ಆದ ತಕ್ಷಣ ಅಲ್ಲಿಗೆ ಹೋಗಿದ್ದ, ಏನಾಗಿತ್ತು? ಹ್ಮ್ ಹ್ಮ್ ಹ್ಮ್
ಡೆಲಿವರಿ ಆದ ತಕ್ಷಣ ಹೋಗಿದ್ದು, ಎರಡು ತಿಂಗಳು ಇತ್ತು ರೂಮಲ್ಲಿ. ಈಗ ಎಲ್ಲ ರೆಡಿ ಮಾಡಿ ಮನೆಗೆ ಬಿಟ್ಟವ್ರೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮೇಡಮ್ ಅವರು ಎಲ್ಲ ಚೆನ್ನಾಗಿ ರೆಡಿ ಮಾಡಿ ಮನೆಗೆ ಬಿಟ್ಟವ್ರೆ.
ಹ್ಮ್ ಮಾತಾಡಿ.
ನಮ್ಮೂರಲ್ಲಿ ಡೆಲಿವರಿ ಆದವರು, ಡೇಟ್ ಆದವರು ಎಲ್ಲ ಹೊರಗಡೆ ಇರ್ತಿದ್ರು. ನಾಗಲಕ್ಷ್ಮಿ ಮೇಡಮ್ ಅವ್ರು ಬಂದು ಅದನ್ನೆಲ್ಲನ ಮೂಢನಂಬಿಕೆನ ಅರಿವು ಮಾಡಿ ಎಲ್ಲ ಒಳಗ್ ಬಿಟ್ಟು ಹೋದವ್ರೆ.
ಹ್ಮ್ ಹ್ಮ್
ನಾವು ಮೇಡಮ್ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ.
ಹ್ಮ್ ಹ್ಮ್ ಓಕೆ.
ನಮಸ್ಕಾರ, ನಾನು ಗಿರಿಜಮ್ಮ, ತೋವಿನಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ಕೂಡ ಕಾಡುಗೊಲ್ಲ ಸಮುದಾಯಕ್ಕೆ ಸೇರಿದಂತ ಹೆಣ್ಮಗಳು. ಏನು ಕೆಲವು ಹಿಂದಿನ ಸುಮಾರು ವರ್ಷಗಳಿಂದ ಎಲ್ಲಾ ಗೊಲ್ರಟ್ಟಿಲು ಸುಮಾರು ಸರ ಅರಿ ಅರಿವು ಮೂಡಿಸೋಂಥ ಕಾರ್ಯಕ್ರಮನ ಮಾಡ್ಸಿದೀವಿ. ಎಷ್ಟೇ ಅರಿವು ಮೂಡಿಸಿದ್ರು ನಮ್ಮ ಜನಾಂಗ ಸ್ವಲ್ಪ ಬದಲಾವಣೆ ಆಗೋದು ತುಂಬಾ ಕಷ್ಟ ಇತ್ತು.
ಹ್ಮ್
ಇವಾಗೇನ್ ಮಹಿಳಾ ಆಯೋಗದಿಂದ ನಾಗಲಕ್ಷ್ಮಿ ಮೇಡಮ್ ಬಂದು ಏನು ಈ ಈ ಬಿಸಾಡಿ ಹಳ್ಳಿಯಲ್ಲಿ ಸ್ವಲ್ಪ ಬಾಣ
ಹ್ಮ್ ಹೇಳಿ ಹೇಳಿ ಮಾತಾಡಿ.
ಬಿಸಾಡಿ ಹಳ್ಳಿ ಗೊಲ್ರಟ್ಟಿಗೆ ಮಹಿಳಾ ಆಯೋಗದಿಂದ ನಾಗಲಕ್ಷ್ಮಿ ಮೇಡಮ್ ಮತ್ತೆ ಇನ್ನು ಎಲ್ಲಾ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟಂತ ಎಲ್ಲಾ ಅಧಿಕಾರಿಗಳು ಎಲ್ಲರೂ ಬಂದು ಆ ಮೂರ್ ಬಾಣಂತಿಯಂದ್ರಿಗೆ ಅರಿವು ಮೂಡಿಸಿ ಮನೆಗೆ ಸೇರ್ಸಿದ್ದಾರೆ. ನಾವು.
ಓಟ್ ಹಾಕಿದೀವಿ. ತೊಂಬತ್ತೆಂಟು ಪರ್ಸೆಂಟ್ ನಾವು ಓಟ್ ಹಾಕಿದೀವಿ ಸರ್ ಅವ್ರಿಗೆ.
ಹ್ಮ್
ಕಾಡುಗೊಲ್ಲ ಜನಾಂಗ ತಾವು ಮಧುಗಿರಿಲಿ ಇದ್ದಾಗಿಂದ, ತುಮಕೂರು ಕೊರಟಗೆರೆಗೆ ಬಂದಾಗಿಂದ ಎಲ್ಲಾ ಕಡೆ ನಿಮಗೆ ಸಪೋರ್ಟ್ ಮಾಡಿದ್ರೆ ನಮ್ಮನ್ನು ಯಾಕೆ ನಾವು ಈ ತರ ನಾವು ಒಂದು ಈ ಪರಿಸ್ಥಿತಿಗೆ ದುಡ್ತಿದ್ರೆ? ನಮ್ಮನ್ನು ನೋಡಲ್ಲ, ಮಾತಾಡ್ಸಲ್ಲ. ನಾವು ಒಪ್- ಇನ್ನೂ ಮುಂದುವರೆದು ನಾವೊಂದು ಪತ್ರ ಕೊಟ್ವಾ, ಮುಖ ನೋಡಲ್ಲ, ಹಿಂದಗಡೆಯಿಂದ ಇಸ್ಕೊಂತಾರೆ, ಯಾರಿಗೂ ಕೊಡ್ತಾರೆ. ನಾನೇ ಉದಾ ಉದಾಹರಣೆಗೆ ಸರ್, ತುಮಕೂರಿನಲ್ಲಿ ಗ್ಲಾಸ್ ಹೌಸ್ ಅಲ್ಲಿ ಒಂದು ಒಂದು ಕಾರ್ಯಕ್ರಮ ನಡೀತಿತ್ತು ಸರ್. ಗ್ಲಾಸ್ ಹೌಸ್ ಅಲ್ಲಿ ಹೋಗ್ಬಿಟ್ಟು ನಾನು ಒಂದು ಒಂದು ಪತ್ರ ಕೊಟ್ಟೆ. ಒಂದು ಪತ್ರ ಕೊಟ್ಟಾಗ ಅವರು ನಮ್ಮನ್ನ ನೋಡ್ಲಿಲ್ಲ ಸರ್, ಹಿಂದಕ್ಕೆ ಇಸ್ಕೊಂಡ್ರು. ಯಾರೋ ಚಂದ್ರಶೇಖರ್ ಅಂತ ಪಿ ಎ ಕೊಟ್ರು. ಆ ಪತ್ರ ಏನಾಯ್ತು ಅಂತಾನೆ ಗೊತ್ತಿಲ್ಲ.
ಕೊರಟಗೆರೆ ತಾಲೂಕು ತೋವಿನಕೆರೆ ಗ್ರಾಮ, ಬಿಸಾಡಹಳ್ಳಿ ಹಳ್ಳಿ. ಆ ಹಳ್ಳಿಯಲ್ಲಿ ನಾನು ಪೇಪರಲ್ಲಿ ನೋಡ್ಬಿಟ್ಟು ಈ ತರ ಬಾಣಂತಿಯರು ಹೊರಗಡೆ ಇದ್ದಾರೆ ಅಂತ ಹೇಳಿ, ಮತ್ತೆ ಹ್ಯೂಮನ್ ರೈಟ್ಸ್ ಸುಪ್ರೀಂ ಕೋರ್ಟ್ ಡೆಲ್ಲಿಯಿಂದನೂ ಆ, ಒಂದು ಪೇಪರ್ನಲ್ಲಿ ನಾನು ನೋಡಿದೆ. ಇದು ಮಾನವೀಯತೆಗೆ ವಿರುದ್ಧವಾದಂತ ಒಂದು ಪದ್ಧತಿಯನ್ನ ಪಾಲನೆ ಮಾಡ್ತಾ ಇರೋದು ಬಹಳ ದುಃಖಕರ. ಬಾಣಂತಿಯರ್ನ ಊರಿಂದ ಹೊರಗಡೆ ಇಟ್ಟು ಚಳಿ ಗಾಳಿ ಮಧ್ಯೆ ಇಡೋದು, ಇದೆಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕು. ನಾನಿವತ್ತು ನಮ್ಮ ಬಿಸಾಡಳ್ಳಿ ಹಳ್ಳಿ ಜನರಿಗೆ ಆ ಅರಿವನ್ನ ಮೂಡಿಸುವಂತ ಒಂದು ಕೆಲಸವನ್ನ ಮಾಡಿದೆ. ನಾನು ಹೋದ್ಸಲ ಬಂದಾಗ್ಲೇ ಆ ಮಕ್ಕಳನ್ನ ಮನೆಗೆ ಸೇರಿಸ್ಬೇಕು ಅಂತ ಅವ್ರ ಮನೆಗಳನ್ನ ನೋಡಿದಾಗ ಮನೆಗಳು ಸೋರ್ತಾ ಇರುವಂತ ಸ್ಥಿತಿಯಲ್ಲಿತ್ತು. ನಮ್ಮ ಗ್ರಾಮ ಪಂಚಾಯತಿ ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ತಹಶೀಲ್ದಾರ್ ಮಂಜುನಾಥ್ ಇರ್ಬೋದು, ಇ ಒ ಅಪೂರ್ವ ಇರ್ಬೋದು, ನಮ್ಮ ಪಿ ಡಿ ಒ ಲಕ್ಷ್ಮೀನಾರಾಯಣ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಆ, ಗಿರ್ಜಮ್ಮ ಇರ್ಬೋದು, ನಮ್ಮ ಎಲ್ಲ ಇಡೀ ತಂಡ ಸತತ ಒಂದ್ ತಿಂಗಳು ಆ ಎರಡು ಮೂರ್ ಮನೆ, ಮೂರ್ ಬಾಣಂತಿಯರ ಮನೆ, ಅವ್ರಿಗೆ ಬೇಕಾಗಿರುವಂತ ಎಲ್ಲಾ ಸೌಲಭ್ಯಗಳನ್ನ ಒದಗಿಸಿ ಅವ್ರ ಮನೆನೆಲ್ಲ ಪೂರ್ತಿ ಆ ಸೋರ ಮನೆನೆಲ್ಲ ನೀವು ನೋಡ್ಬೇಕಾಗಿತ್ತು. ಇವತ್ತು ಬಹಳ ಖುಷಿ ಆಯ್ತು ನನಗೆ.
news Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.